ಈಗ ನೋಡ್ರಿ ಫ್ರೆಂಡ್ಸ್, ನಾವು ಹಾಲು ಉಕ್ಕಿಸೋ ಕಾರ್ಯಕ್ರಮನ ಮಾಡಾಕತ್ತೀವ್ರಿ. ಈಗ ನೋಡ್ರಪ್ಪ, ಅಡ್ಗೆ ಮಾಡ್ಕೊಂಡು ಕುಂತಿದ್ದೆ. ಸುಮ್ಮ ಸುಮ್ಮ ಅಳಾಕತ್ತಾರ ಅಳಾಕತ್ತಾರ. ಸುಮ್ಮ ಕೈ ಕುಚೋನು ಕೈ ಕುರೋನೆ ಕಾ
ए अरे कई खरोनी क्या देख बोल गुजा देखो जाना देख उसी ले ले को ढोगो
ಚುಮಾ नहीं रोना
सुनो क्या ढोले फिरोज का कपड़ों का क्या अब बोले में घुसाया उसे हमें राइस का बोलते हैं तो।
नहीं रोना नहीं रोना।
हाँ क्या
शानी बेटी ने, शानी बेटी हुई कि नहीं? शानी बेटी हुई कि नहीं? बोल, शानी बेटी ने देख, सब लोगों को बोल, मैं शानी बेटी है ना, सुमन शानी बेटी है।
नानी देख भेजिया।
इधर रोना नहीं माँ, देख देख दिखा एक बार, हाय बोल, हाय बोल सुमन, नहीं रोना, शानी बेटी तो
अबे खैली देखो हाय हाय हाँ।
सुमा
अबे कहे अबे करती रे बा अबे कहते ऐसी कैरी बैग में।
चुमा ಶಾನಿ बेटी होगी ना मत। ನೋಡ್ರಿ, 11:30 ಆಯಿತು ಟೈಮ್. ಹುಡುಗರು ಮಲ್ಕೊಂಡಿದ್ದಾರೆ ನೋಡ್ರಿ ಎಲ್ಲಾರು. ಸೊ ನಮ್ಮ ಸುಮ್ಮು ಸಮೀರ್ ಇದಾರಲ್ರಿ, ಅವ್ರು ನಡ್ಬರ್ಕ ನಾ ಮಲ್ಕೊಳ್ಳೋದ್ರಿ. ಸೊ ಜಾಗ ತೋರಿಸಾಕತ್ತೆ ನೋಡ್ರಿ, ಅದೇ ಹೌದು. ಸ್ವಲ್ಪ ಗ್ಯಾಪ್ ಬಿಟ್ಟು ಮಲ್ಕೊಂಡ್ರ ಇಬ್ಬರು, ಇಲ್ಲೇ ಮಲ್ಕೋಬೇಕು ನೀನು ಅಂತಂದು. ಸೊ ಭಾಳ ಖುಷಿ ಆತ್ರಿ ಮಕ್ಕಳನ್ನೆಲ್ಲ ನೋಡಿ. ಅಲ್ಲಿಂದ ಈಗ ನಾನು ಊಟ ಮಾಡ್ಕೊಂಡು ಬಂದು ಕುಂತಿದ್ದೆ ರೀ. ಸೊ ನಮ್ಮ ಮಾಮಾಗ ನಮ್ಮ ಅಕ್ಕ ಒಂಚೂರು ಊಟಕ್ಕೆ ಕೊಡಾಕತ್ತಿದ್ರು. ಸೊ ಬಂದು ಈ ಕಡೆ ಕುಂತಿದ್ದೆ. ಹುಡುಗರು ನೋಡ್ರಿ ಮಲ್ಕೊಂಡ್ರೆ ಎಷ್ಟು ಗದ್ದಲ ಕಮ್ಮಿ ಆಗಿಬಿಟ್ಟೈತಿ, ಒಂಥರ ಮಳೆ ಬಂದು ಹೋದಂಗೆ ಆಗೈತೆ ರೀ ಮನ್ಯಾಗೆಲ್ಲ. ಸೊ ಸಿಕ್ಕಾಪಟ್ಟೆ ಇವತ್ತು ನಂಗೆ ನಿಜವಾಗ್ಲೂ ಖುಷಿ ಆಯ್ತು ರೀ. ನನ್ನ ಮಗಳಂತೂ ಅತ್ತೇ ಬಿಟ್ಲು ನಾ ಬಂದಿದ್ದು ಖುಷಿಗೆ. ನನ್ನ ಮಕ್ಕಳೆಲ್ಲ ನೋಡ್ರಿ, ಒಂದು ಕಡೆ ನಮ್ಮ ಸಮೀರ್, ಒಂದು ಕಡೆ ನಮ್ಮ ಸುಮ್ಮು ಮಕ್ಕೊಂಡಾಳ. ಸೊ ನಂಗಂತೂ ಸಿಕ್ಕಾಪಟ್ಟೆ ಅಳು ಬಂತ್ರಿ ನಿಜವಾಗ್ಲೂ. ನನ್ನ ಕಣ್ಣೀರು ಭಾಳ ತಡ್ಕೊಂಡೇನಿ ರೀ ನನ್ನ ಮಕ್ಳ ಸಂಬಂಧ. ಇಬ್ಬರು ಯಾವಾಗಲೂ ನನ್ನ ಹತ್ರ ಮಲ್ಕೊಳಂಗಿಲ್ಲ ಅಲ್ರಿ, ನಾ ಇರಂಗಿಲ್ಲ ಅಲ್ಲಿ. ನಾನು ಯಾವಾಗ ಹೋಗ್ತೀನಿ ನನ್ನ ಹತ್ರನ ಮಲ್ಕೊಳೋದ್ರಿ ಇಬ್ಬರು. ನೋಡ್ರಿ ಯಾವ ಥರ ಮಲ್ಕೊಂಡಾರ. ನನಗೆ ಇದನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ದುಃಖ ಆಯ್ತು ರೀ. ಮತ್ತು ಅದು ಏನು ಮಾಡೋದ್ರಿ, ಶಾಲೆ ಸಂಬಂಧ ನಾನು ಇಲ್ಲಿ ಬಿಡಬೇಕಾದ ಪರಿಸ್ಥಿತಿ ಬಂತು. ಇಬ್ಬರು ನೋಡ್ರಿ ಮಲ್ಕೊಂಡಿದ್ದು ನೋಡಿ ನಂಗೆ ಭಾಳ ಖುಷಿ ಆತ್ರಿ. ಆದರೂ ನಿಮಗೂ ಕೂಡ ನೋಡಲಿ ಅಂತಂದು ನಾನು ಇದನ್ನು ತೋರಿಸಿದೆ ಫ್ರೆಂಡ್ಸ. ನಮ್ಮ ಅಕ್ಕ ಅಂತೂ ಸ್ವಲ್ಪ ಸೀರಿಯಲ್ ನೋಡಾಕತ್ತಿದ್ರು ರೀ. ಅಲ್ಲಿಂದ ಬೆಳಗ್ಗೆ ಆತ್ರಿ. ಮಾರನೇ ದಿನದ ಬ್ಲಾಗಿಂಗ್ ಇದು ಕಂಟಿನ್ಯೂ ಹಂಗೆ ಇಟ್ಟಿದ್ದೆ. ಸೊ ಈಗ ಬೆಳಗ್ಗೆ ಎದ್ದು ನೀರು ಕಾಸಕ್ಕಂತಂದು ಇಟ್ಟೆ ರೀ. ಇನ್ನು ಒಲೆ ಬಳಿಬೇಕಂತಂದು ಅನ್ಕೊಂಡೆ ರೀ. ಇವತ್ತು ಇದೊಂದು ಸ್ವಲ್ಪ ಬೀಳ್ಸೋದೈತ್ರಿ, ಹೋಗಿ ಮಾಡೆಲ್ಲ ತೆಗಿಯೋದೈತಿ. ಅದ್ರ ಸಂಬಂಧ ಏನೂ ಕ್ಲೀನ್ ಮಾಡಿಲ್ಲ ರೀ. ಅಲ್ಲಿಂದ ಒಂದು ಕಡೆ ಚಹಾ, ಆಮೇಲೆ ಒಂದು ಕಡೆ ಹಾಲು ಕಾಯಕಂತಂದು ಇಟ್ಟೆ ರೀ. ಅದನ್ನೆಲ್ಲ ಆದಮೇಲೆ ನಮ್ಮ ಮಲಿಕ್ ನೋಡ್ರಿ ಕುಂತಿದ್ದಾನೆ. ಹಾಯ್ ಅಂತಂದು ಹೇಳಪ್ಪ ಅಂತಂದು ಹೇಳಿದರು, ಹೇಳಾಕತ್ತಿರ್ಲಿಲ್ಲ ನೋಡ್ರಿ. ಈ ಕಡೆ ನಮ್ಮ ಸಮೀರು ಬೆಳಿಗ್ಗೆನೂ ಎದ್ದಿದ್ದಾರೆ, ಅವನು ಕೂಡ ಹೇಳಿದರು ಕೇಳಂಗಿಲ್ಲ ರೀ. ಬೆಳಗ್ಗೆ ಜಲ್ದಿ ಜಲ್ದಿ ಎದ್ದು ಬಿಡ್ತಾರೆ. ಅಂದ್ರೆ ಇದು ಅವರು ಮದರ್ಸಕ್ಕೂ ಹೋಗೋದಿರ್ತೈತಿ. ಇವತ್ತು ಹೋಗ್ಲಿಲ್ಲ ರೀ ಅವರು. ಇಲ್ಲೇ ನಾನು ಅದನ್ನು ನೀರು ಕಾಸಕ್ಕಂತಂದು ಇಟ್ಟಿದ್ನಲ್ಲ ರೀ, ಅದು ಒಲೆ ಆರಿತ್ರಿ. ಮತ್ತು ಬೆಂಡಿಟ್ಟು ಅದನ್ನು ಒಲೆ ಹಚ್ಚಾಕತ್ತಿದ್ದೆ ರೀ. ಸೊ ನಾನಂತ್ರ ಈ ಥರ ಸಿಂಪಲ್ಲಾಗಿ ರೆಡಿ ಆಗಿ ಹೋಗ್ತೇನೆ ನೋಡಿರಿ. ಜಾಸ್ತಿ ಏನು ಊರಿಗೆ ಹೋಗೋ ಮುಂದೆ ರೆಡಿ ಆಗಬೇಕಪ್ಪ ಅನ್ನೋದಿಲ್ಲ. ಸೊ ಡೈಲಿ ನಾ ಹೇಗಿರ್ತೀನಿ ಹಾಗೆ ಹೋಗೋದ್ರಿ. ಇದೇ ಡ್ರೆಸ್ ಇದ್ರಾಗೆ ಊರಿಗೆ ಹೋಗಿದ್ದೀನಿ ರೀ. ಯಾವಾಗಲೂ ಹೀಗೆ ಜಾಸ್ತಿ ರೆಡಿ ಆಗೋ ಇದನ್ನೇ ಇಂಟ್ರೆಸ್ಟು ಇರಂಗಿಲ್ಲ ರೀ ನನಗೆ. ಸೊ ಮಕ್ಕಳೆಲ್ಲ ಅಲ್ಲಿ ನಾ ಇಷ್ಟು ರೆಡಿಯಾಗಿ ಹೋದ್ರಪ್ಪ ಮುಗೀತಂತಂದು ನಾ ಯಾವಾಗಲೂ ನಂಗೆ ಅದು ಇದನ್ನೇ ಇಲ್ಲರಿ. ರೂಢಾನ ಹೆಂಗಿರ್ತೀನಿ ಹಾಗೆ ನಾನು ಹೋಗೋದ್ರಿ ಯಾವಾಗಿದ್ರೂ. ಸೊ ನಮ್ಮ ಸಮೀರ ಸ್ವಲ್ಪ ವೀಡಿಯೋ ತೆಗಿಯಾಕತ್ತಿದ್ರದ್ದು ಕ್ಲಿಪ್ಸ್ನ ಸ್ವಲ್ಪ ತೆಗಿಯಪ್ಪ ಅಂತಂದು ಹೇಳಿದಾಗ ಅದು ಹಿಡ್ಯಾಕ ಹಿಂದೆ ಮುಂದೆ ಮಾಡ್ತಾರೆ ರೀ ಹುಡುಗರು. ಇವತ್ತು ಇನ್ನೊಂದು ಏನು ಖುಷಿ ಗೊತ್ತಾ ಫ್ರೆಂಡ್ಸ, ನಮ್ಮ ಮನ್ಯಾಗ ನಮ್ಮದೆಲ್ಲ ಫ್ಯಾಮ್ಲಿ ಎಲ್ಲ ನನ್ನ ವೀಡಿಯೋದಾಗ ಬಂದಾರ, ಅದೇ ನಂಗೆ ದೊಡ್ಡ ಖುಷಿ ರೀ. ಒಂಚೂರು ಬಂದಿದ್ದಾರೆ.
ನೋಡ್ರಿ, ಹಾಲು ಕಾಯ್ಸಕ್ಕಿಟ್ಟೆ.
ಈ ಕಡೆ ಹಾಲು ಕಾಸಕ್ಕಂತಂದು ಇಟ್ಟಿದ್ನಲ್ಲ ರೀ, ಈ ಕಡೆ ಚಾನು ರೆಡಿ ಆಗೈತಿ.
ಸೊ ಹಾಲು ಕಾದೈತಿ, ಚಾ ಮಾಡೋದು.
ಈಗ ನಮ್ಮ ಅಕ್ಕನೂ ಅವರು ಮುಖ ತೊಳ್ಕೊಂಬಂದು ಇದು ಮಾಡಾಕತ್ತಿದ್ರು ರೀ.
ನಮ್ಮ ಅಕ್ಕಂದು ಚಾ ಕೊಡೋಣ.
ಆಮೇಲೆ ಹುಡುಗರಿಗೆಲ್ಲ ಚಹಾ, ಆಮೇಲೆ ಬಿಸ್ಕಿಟ್ ಕೊಟ್ಟೆ, ಬಿಸ್ಕಿಟ್ ತಂದಿದ್ವಿ.
ನಮ್ಮ ಅಕ್ಕ ಈಗ ಮುಖ ತೊಗೊಂಡ್ಬಂದಾರ.
ಆಮೇಲೆ ನಮ್ಮ ಮಲಿಗೆ ನೋಡ್ರಿ ಕೈಕಾಲು ಮುಖ ತೊಳ್ಕೊಂಡು ಬರಾಕತ್ತಾನ. ನಮ್ಮ ಮಾಮ ತೊಳಸ್ಕೊಂಡು ಬರಾಕತ್ತಾರೆ ರೀ.
ನಮ್ಮ ಸುಮ್ಮು ಮಕ್ಕೊಂಡಾಳ್ರಿ.
ಒಂದು ಸ್ವಲ್ಪ ಕಾಲಿಗೆ ಒಂದು ಬಿಸಿನೀರು ಹಾಕ್ಬೇಕಲ್ರಿ ಅದು.
ನೋಡ್ರಿ, ನಮ್ಮ ಮನ್ಯಾಗ ಏನಾಗತ್ತೈತಪ್ಪ ಅಂದ್ರೆ, ಸೊ ಈ ಮನೇನ ನಾವು ಖಾಲಿ ಮಾಡಾಕತ್ತೀವಿ.
ಖಾಲಿ ಆತ್ ನೋಡ್ರಿ.
ಇದು ನೋಡ್ರಿ, ಈ ಕಿಚನ್
ಇಲ್ಲಿ ಇಟ್ಟಾರ್ರಿ ರೂಮ್ನಾಗ.
ಖಾಲಿ ಮಾಡಾಕತ್ತೀವಿ ಎಲ್ಲದು. ಯಾಕಪ್ಪ ಅನ್ನೋದು ತೋರಿಸ್ತೀನಿ. ಹೊಸ ಕಿಚನ್ ರೆಡಿ ಆಗೈತ್ರಿ ನಮ್ಮದು.
ಹಾಯ್.
ನಮ್ಮ ಸುಮ್ముಗೆ ನೋಡ್ರಿ, ಇಲ್ಲೇ ಕಣ್ಣು ಬಂದವು.
ಹಾಯ್.
ಮಂಗೆ ಹಂಗೆ ಬತ್ತ ನಮ್ಮ ಸುಮ್ಮು ನೋಡ್ರಿ, ಇದು ಹೆಂಗಾಗ್ಯಾಳ ನೋಡ್ರಿ. ಎಲ್ಲ ಈ ಕಣ್ಣು ಬಂದು ಬಿಟ್ಟವ್ರಿ. ಯಾಕೈತೆ ನಮ್ಮ ಮೊನ್ನೆ ನಮ್ಮ ಸಮೀರ್ ಬಂದಿದ್ದು, ಈಗ ಅವನಿಂದ ನಮ್ಮ ಸುಮ್ಮು ನೋಡ್ರಿ ತೋರಿಸ್ತೀನಿ.
ಐತ್ರಿ ಇನ್ನ.
ನಮ್ಮದು ಹೊಸ ಕಿಚನ್ಗೆ ಎಂಟ್ರಿ ಕರ್ ನೋಡ್ರಿ. ಇದು ನಮ್ಮದು ಹೊಸ ಕಿಚನ್.
ಬಡ್ಕಿಗೆ ಬಾನಿ ಕ್ಯಾಕ್ಯಾ ಇದಕ್ಕೆ. ಸೊ ಈ ಕಡೆ ಸೆಟ್ ಮಾಡಿದ್ದೀವಿ. ಇದು ಹೊಸ ಕಿಚನ್ ಹೋಮ್ ಟೂರ್ ಮಾಡ್ತೀನಂತ್ರಿ. ಈ ಕಡೆಯಿಂದ ತೋರಿಸ್ತೀನಿ. ಹೆಂಗೆ ಬತ್ತಾವು, ಹೆಂಗೆ ಬತ್ತಾವು ಸರ್ಕ್ ಮಾ ತಶು. ನಮ್ಮ ತಶು ಎಲ್ಲ ತಂದು ಇಡಾಕತ್ತಾಳ್ರಿ. ಈ ಕಡೆ ಎಲ್ಲ ಸೆಟ್ ಮಾಡ್ಕೊಂಡೀವಿ ಡಬ್ಬಿ, ಆಮೇಲೆ ಪ್ಲೇಟ್ಸ್ ಇನ್ನೂ ಸೆಟ್ ಮಾಡ್ಕೋಬೇಕು. ಬಟ್ ಒಂಚೂರು ಸರ್ ನಾನು ಒಂದು ಸ್ವಲ್ಪ ಹೋಗಿ ರೇಷನ್ ಹೆಬ್ಬೆಟ್ಟು ಕೊಟ್ಟು ಬರ್ಬೇಕ್ರಿ. ಕೆಳಗಡೆ ಸಾಮಾನು ಇಟ್ಟೀವಿ. ಈ ಕಡೆ ಖಾಲಿ ಆಗತ್ತೈತ್ರಿ ಮನೆ. ಇನ್ನೂ ಬಾಂಡೆ ನೋಡ್ರಿ ಎಷ್ಟು ಅದಾವ, ಬಾಂಡೆ ತಿಕ್ಬೇಕು. ಈ ಕಡೆ ಅರ್ಬಿ, ಆಮೇಲೆ ಅಲ್ಲಿ ನೋಡ್ರಿ ಅರ್ಬಿ ಎಷ್ಟೊಂದು ತುಂಬ್ಯಾವ. ನಾವು ಅಪ್ಪ ಎಲ್ಲ ಇದು ಕೊಡ ಎಲ್ಲ ತೊಗೊಂಡು ಹೊಂಟಾರ್ರಿ. ಈ ಕಡೆ ಒಲೆ ಇವೆಲ್ಲ ಕೇಳೋದ್ರಿ, ಯಾಕಂದ್ರೆ ಅದು ಇದು ಸಣ್ಣ ದೊಡ್ಡದಾಗೈತ್ರಿ ಇದು ಕಿಚನ್. ಯಾಕಂದ್ರೆ ನಮ್ಗೆ ಪಲ್ಲಂಗ ಅದನ್ನೆಲ್ಲ ಇಡಾಕೆ ಬರವಲ್ದ್ರಿ. ಅದ್ರ ಸಂಬಂಧ ಇದನ್ನ ತೆಗೆದು ರೂಮ್ ಮಾಡಿ, ಇದು ಅದ ರೂಮ್ ಇತ್ತು ನಮ್ದು ಫಸ್ಟ್, ಅದನ್ನು ತೆಗೆದು ಅದನ್ನು ಕಿಚನ್ ಮಾಡೀವಿ, ಇದನ್ನು ರೂಮ್ ಮಾಡಾಕತ್ತೇವ್ರಿ. ಸಮೀರಾ ವಜನ್ ಆತವ.
अभी मैं।
ಹಾಂ, ಈಗ ನೋಡ್ರಿ ಫ್ರೆಂಡ್ಸ, ನಾವು ಹಾಲು ಉಕ್ಕಿಸೋ ಕಾರ್ಯಕ್ರಮನ ಮಾಡಾಕತ್ತೀವ್ರಿ. ಈಗ ನೋಡ್ರಿ ಹಾಲು ಉಕ್ಕಿಸೋ ಕಾರ್ಯಕ್ರಮ ಮಾಡಾಕತ್ತೀವಿ. ಸೊ ಏಯ್ ಕಟ್ ನೋಡ್ರಿ. ಸೊ ಗ್ಯಾಸ್ ಹಚ್ಚಿದೆ, ಈಗ ನಾನು ಹಾಲು ಉಕ್ಕಿಸ್ತಾ ಇದ್ದೀನಿ. ನಮ್ದು ಇದಾರೆ ಹಾಲು ಉಕ್ಕಿಸೋ ಕಾರ್ಯಕ್ರಮ ಅಂದ್ರೆ.
ಇದು ಸ್ಪೀಡ್ ಐತ್ರಿ.
ಇಲ್ಲಿ ನೋಡ್ರಿ ಸಾಮಾನೆಲ್ಲ ಹಿಂಗೆ ಇಟ್ಟೀವಿ, ಆಮೇಲೆ ಸೆಟ್ ಮಾಡ್ಕೊಂಡ್ರತಂತದ್ದು ಒಂಚೂರು ಹಾಲು ಉಕ್ಕಿದ ಮೇಲೆ ಇದು ಮಾಡ್ತೀವಿ ರೀ. ಈಗ ನಾವು ಇಲ್ಲೇ ಸಿಂಕ್ ಕೆಳಗಡೆ, ಸೊ ಜೀವನದಾಗ ಫಸ್ಟ್ ಟೈಮ್ ಸಿಂಕ್ ಹಾಕ್ಸಿದೀವಿ ರೀ, ನಮ್ಮ ಅಕ್ಕಾರ ಹಾಕ್ಸ್ಯಾರ. ಇದು ಸಿಂಕ್ ಇದಿಗೆ ಎಲ್ಲ ಏನೂ ಇಲ್ಲ ರೀ, ನಳದ್ದು ಏನೂ ಕಲೆಕ್ಷನ್ ಕೊಟ್ಟಿಲ್ಲ. ಅದ್ರ ಸಂಬಂಧ ಈಗ ಸದ್ಯಕ್ಕೆ ನಾವು ಇಲ್ಲಿ ಪೈಪ್ ತೊಗೊಂಡು ಇಲ್ಲಿ ಹಾಕಿ ಇಲ್ಲಿಂದ ಸಿಲಿಂಡ್ರ್ ಕೆಳಗಡೆ ಇಟ್ಟು ಈಗ ತೊಗೊಂಡು ಹಾಕತ್ತೀವಿ ರೀ. ನೋಡ್ಬೇಕೀಗ.
ಫೋಟೋ.
ಆಡ್ತಿದೆ ಪಕಡಪ್ಪ.
ಜಾತಿಕಮ್ಮ.
ಉಬಾಲ್ ಚುಡಂದೆ. ಇಲ್ಲಿ ನೋಡ್ರಪ್ಪ, ಈಗ ಹೂ ಸಿಕ್ಕು, ಗಂಧ ಒಂದು ಸಿಗ್ಲಿಲ್ಲ ರೀ. ಉಬ್ಲಾಂದೆ. ಹ್ಞೂ, ಚಪ್ಪಾಳೆ ಮಾರೋ. इन्हें देख के चीखा मारने का देख। ವಾ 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 ವಾ. ನೋಡ್ರಿ, ಹಾಲು ಉಕ್ಕಾಕತ್ತೈತಿ. ಸಾಕು ಬಿಡ್ರಿ, ಮತ್ತೆಲ್ಲ ಹಾಲೋಗಿತ್ತು ನಮ್ಮ. ನೋಡ್ರಿ, ಹಾಲು ಉಕ್ಕಿದಾಯ್ತು. ವಾ ವಾ, ಸೂಪರು. ನಮ್ಮ ಹೊಸ ಕಿಚನಿಂದ ಹಾಲು ಉಕ್ಸೋ ಕಾರ್ಯಕ್ರಮ. ಈಗಂತ್ರ ಕಂಡಾಪಟ್ಟೆ ಬಾಂಡೆ ಇದ್ವು ರೀ, ಅದನ್ನು ತೊಳ್ಯಾಕಂತಂದು ಕುಂತಿದ್ದೆ. ಆ ಬಾಲ್ಕನಿ ಅಂತೂ ಯಪ್ಪ ನೋಡಬಾರ್ದು ರೀ, ಬಾಂಡೆದು ತುಂಬಿಟ್ಟಿತ್ತು. ಅದನ್ನ ಈಗ ತೊಳ್ಯಾಕತ್ತೇನೆ ರೀ. ಬೆಳಗ್ಗೆಯಿಂದ ಸ್ವಲ್ಪ ಥಂಡಿ ಐತಂತಂದು ಬಂದಿದ್ದೇ ಇಲ್ಲ ಈ ಕಡೆ. ಹೊರಗೆ ಬಂದು ಈಗ ಬಾಂಡೆ ತಿಕ್ಕಾಕತ್ತೇನೆ ರೀ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment hockey subscribe ಮಾಡಿಕೊಡ್ರಿ.